Rakshitha shetty ಅವ್ರ ಮೇಲೆ ದೊಡ್ಡ ಆರೋಪ ಇದೆ, ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ.
ಕಲಾವಿದ್ರಿಗೇನು ಅವಮಾನ ಮಾಡಿಲ್ಲ. ಈ ಅಮ್ಮ ಏನೇನೋ ಥಿಂಕ್ ಮಾಡಿದ್ರೆ ಅದು ನಮಗೇನು ಸಂಬಂಧ ಇಲ್ಲ, ಅವ್ರಿಗೂ ಸಂಬಂಧ ಇಲ್ಲ. ಅವರೇನು ಮೆಟ್ ತೋರಿಸಿದೀನ ಅಂತ ಅಂತಾರೆ. ಫಸ್ಟ್ ಆಫ್ ಆಲ್ 24x7 ನಾನು ನೋಡ್ತೀನಿ, ಬೆಳಗಿನ ಸಂಜೆವರೆಗೂ ನೋಡ್ತೀನಿ. ಕೆಲಸ ಇದ್ರು ಯಾವಾಗಲೂ ಮೆಟ್ ತೋರಿಸಿಲ್ಲ, ಏನೂ ಮಾಡಿಲ್ಲ ಅವಳು. ಅದಕ್ಕೆ
ನಿಮ್ಮೂರೊಳಂದ್ರೆ ಇಷ್ಟ ಆಗ್ತಾರಾ?
ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ.
ಹಾಂ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು. ಇವನ್ ಏನು ಟಾಸ್ಕ್ ಚೆನ್ನಾಗಿ ಮಾಡ್ತಾರೆ, ಕರೆಕ್ಟಾಗಿ ಟಾಂಗ್ ಕೊಡ್ತಾರೆ, ಕರೆಕ್ಟಾಗಿ ಮಾತಾಡ್ತಾರೆ.
ಯಾರಿಗೆ ಕೊಡ್ತಾರೆ ಟಾಂಗ್?
ಅಶ್ವಿನಿ ಕೊಡ್ತಾರೆ, ಮನೇಲಿರೋ ಎಲ್ಲರಿಗೂ ಕೊಡ್ತಾರೆ, ಸಕ್ಕದಾಗಿ ಮಾಡ್ತಾರೆ.
ಬಿಗ್ ಬಾಸ್ ಮನೆಯಿಂದ ಒಂದು ಫಸ್ಟ್ ಡೇನೆ ಹೊರಗಡೆ ಹೋಗಿ ಬಂದು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದ್ದಾರೆ. ಬೇಕಂತ ಗೊತ್ತಿದ್ದು ಅಥವಾ ಯಾರೋ ಹೇಳ್ಕೊಟ್ಟಿದ್ದು ಆ ರೀತಿ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ.
ಅದು ರಕ್ಷಿತಾ ಶೆಟ್ಟಿನ ಟಾರ್ಗೆಟೇ ಮಾಡ್ತಾ ಇದ್ದಾರೆ ಬೇಕಂದ್ಕೊಂಡು.
ಓಕೆ,
Rakshitha shetty ಅವ್ರ ಮೇಲೆ ದೊಡ್ಡ ಆರೋಪ ಇದೆ, ಕಲಾವಿದರಿಗೆ ಅವಮಾನ ಮಾಡಿದ್ದಾರೆ.
ಕಲಾವಿದ್ರಿಗೇನು ಅವಮಾನ ಮಾಡಿಲ್ಲ. ಈ ಅಮ್ಮ ಏನೇನೋ ಥಿಂಕ್ ಮಾಡಿದ್ರೆ ಅದು ನಮಗೇನು ಸಂಬಂಧ ಇಲ್ಲ, ಅವ್ರಿಗೂ ಸಂಬಂಧ ಇಲ್ಲ. ಅವರೇನು ಮೆಟ್ ತೋರಿಸಿದೀನ ಅಂತ ಅಂತಾರೆ. ಫಸ್ಟ್ ಆಫ್ ಆಲ್ 24x7 ನಾನು ನೋಡ್ತೀನಿ, ಬೆಳಗಿನ ಸಂಜೆವರೆಗೂ ನೋಡ್ತೀನಿ. ಕೆಲಸ ಇದ್ರು ಯಾವಾಗಲೂ ಮೆಟ್ ತೋರಿಸಿಲ್ಲ, ಏನೂ ಮಾಡಿಲ್ಲ ಅವಳು. ಅವಳು ಹೇಳಿರೋದು ಕಲಾವಿದ್ರು ಏನು ಈ ನಾಟಕಗಳೆಲ್ಲ ನೀವು ಧಾರಾವಾಹಿಯಲ್ಲಿ ಇಟ್ಕೊಳ್ಳಿ ಅಂತ ಹೇಳಿರೋದು. ಯಾವ ಕಲಾವಿದ್ರಿಗೂ ಅವಮಾನ ಮಾಡಿಲ್ಲ, ಏನೂ ಮಾಡಿಲ್ಲ ಅಷ್ಟೇ.
ಯಾಕಂದ್ರೆ ಈಗ ದೊಡ್ಡ ಆರೋಪ ಆಗಿದೆ ಹೊರಗಡೆ, ಅದ್ರ ಬಗ್ಗೆ ಕ್ಷಮೆ ಅನ್ನೋದು ಇದೆಯಾ ಅಥವಾ ಮಾಡಿಲ್ಲ ಅನ್ನೋದು ಸುದೀಪ್ ಸರ್ ತೋರಿಸಿ ಏನಾದ್ರು.
ಏನು ಮಾಡಿಲ್ಲ ಅವ್ರು. ಏನು ಕ್ಷಮೆ ಅಂತ ಕೇಳ್ಬೇಕು? ಮಾಡಿದ್ರೆ ತಾನೇ ಕ್ಷಮೆ ಕೇಳೋದು. ಫಸ್ಟ್ ಆಫ್ ಆಲ್ ನಾವೇನೋ ತಪ್ಪು ಮಾಡಿದ್ರೆ ಮಾತ್ರ ಕ್ಷಮೆ ಕೇಳ್ಬೇಕು, ಮಾಡಿಲ್ಲ ಅಂದ್ರೆ ಏನಕ್ಕೆ ಕೇಳ್ಬೇಕು?
Ashwini gowda ಅವರೇ ತಿರ್ಚಿದ್ದಾರೆ ಅದನ್ನ.
ಅದನ್ನ ಅವರೇ sudeep ಎದುರೇ ಹೇಳಿದ್ದಾರೆ, ಅದನ್ನ ಕಾವ್ಯ ಡೈರೆಕ್ಟಾಗಿ ಸುದೀಪ್ ಎದುರು ಹೇಳಿದ್ದಾರೆ. ಅದ್ರಲ್ಲಿ ಏನಿದೆ?
Ashwini gowda ಅವ್ರ ಬಗ್ಗೆ ಏನಂತೀರಾ?
ನನಗಿಷ್ಟನೇ ಇಲ್ಲ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ.
ಹೌದಾ? Rakshitha shetty ಫೈನಲ್ ಬರ್ತಾರಂತೀರಾ?
ಪಕ್ಕ ಟಾಪ್ 3 ವಿನ್ ಆಗ್ಲೂಬೋದು, ಚಾನ್ಸಸ್ ಇದೆ. ಏನಕ್ಕಂದ್ರೆ ಈ ಸತಿ ವುಮೆನ್ ಕಂಟೆಸ್ಟೆಂಟ್ ವಿನ್ ಆಗ್ಬೇಕಲ್ಲ, ಮೈಟ್ ವಿನ್ ಆಗ್ಬೋದು.
ಯಾಕೆ ಕಾವ್ಯ ಅವರು ಇದ್ದಾರೆ, ಗಿಲ್ಲಿ ಅವರು ಇದ್ದಾರೆ.
ಕಾವ್ಯ ಗಿಲ್ಲಿ ಇದ್ದಾರೆ, ಬಟ್ ಅವರಿಬ್ರು ಜಾಯಿಂಟ್ ಬೈ ಜಾಯಿಂಟ್ ಹೋಗ್ತಾ ಇದ್ದಾರೆ. ಅಂದ್ರೆ ಕಾವ್ಯ ಸಪೋರ್ಟ್ ಮಾಡದೆ ಇರ್ಬೋದು, ಬಟ್ ಸ್ಟಿಲ್ ಕಾವ್ಯ ಒಂದ್ ಸೈಡ್ ಹೋಗ್ತಾ ಇದ್ರು ಗಿಲ್ಲಿ ಬರ್ತಾನೆ, ಗಿಲ್ಲಿ ಒಂದ್ ಸೈಡ್ ಹೋಗ್ತಾ ಇದ್ರು ಕಾವ್ಯ ಬರ್ತಾರೆ. ಸೊ ಇಬ್ರು ಸಪೋರ್ಟ್ ಇಂದಾನೆ ಹೋಗ್ತಿದ್ದಾರೆ. ಬಟ್ ರಕ್ಷಿತಾ ಆ ಥರ ಇಲ್ಲ, ಎಲ್ಲರ ಜೊತೆ ಹೊಂದ್ಕೊಂಡಿದ್ದಾಳೆ, ಬಟ್ ಯಾರು ಮಾತಾಡಿಸ್ತಾ ಇಲ್ಲ. ಅದು ಈ ವಾರ ಸುದೀಪ್ ಕೇಳಬೇಕು ಏನಂತ ಅಷ್ಟೇ.
ನಿಮ್ಮ ಸರೌಂಡಿಂಗ್ ಹತ್ರ ಯಾರ್ದು ಹೆಸರು ಜಾಸ್ತಿ ಇದೆ?
ನಮ್ದು ಆಬ್ವಿಯಸ್ಲಿ ರಕ್ಷಿತಾ, ರಕ್ಷಿತಾನೇ Any time Rakshita.
Rakshitha Shetty. Any time vote. ಎಷ್ಟು ಓಟ್ಗಳನ್ನು ಹಾಕ್ತಿದ್ದೀರಿ ನೀವು?
ನಾನು ಡೈಲಿ 99 ವೀಕ್ಲಿ ಬರುತ್ತಲ್ಲ, ನಾನು ಪೂರ ನೋಡಿದ್ರೆ ಪೂರ 99 ಅವ್ರಿಗೆ ಹೋಗಿರುತ್ತೆ ಅಷ್ಟೇ.
Okay, thank you.
ರಕ್ಷಿತಾಗೆ ಏನ್ ಹೇಳಕ್ ಇಷ್ಟಪಡ್ತೀನಿ? ನೇರವಾಗಿ ಹೇಳ, ಚೆನ್ನಾಗಿ ಆಟ.
ಆಲ್ the ಬೆಸ್ಟ್ ಆ್ಯಂಡ್ ಚೆನ್ನಾಗಿ ಆಟ ಆಡು, you will win the show ಅಷ್ಟೇ.
Okay, thank you.
Thank you.
ಯಾರು ಇಷ್ಟ ಆಗ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ?
ನನಗೆ ರಕ್ಷಿತಾ ಇಷ್ಟ ಆಗ್ತಾರೆ.
ಏನಕ್ಕೆ?
ಅವ್ರು ಇದ್ದಿದ್ದಂಗೆ ರಿಯಲ್ ಆಗಿ ಮಾತಾಡ್ತಾರೆ, ಅದಕ್ಕೆ ಇಷ್ಟ ಆಗ್ತದೆ.
ಬಟ್
ಅದನ್ನ ಬೇರೆಯವ್ರಿಗೆ ಕಷ್ಟ ಆಗ್ತದೆ ಅದು, ಹಾಗೆ ಅದಕ್ಕೆ ಇಷ್ಟ.
ಯಾಕಂದ್ರೆ ಒಂದಿಷ್ಟು ಮಾತುಗಳು ಬೇಕಂತಾನೆ ಹೇಳ್ತಾ ಇದ್ದಾರೆ, ದೊಡ್ಡವರಿಗೆ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾ ಇದ್ದಾರೆ.
ಇಲ್ಲ, ಅವ್ರು ಕರೆಕ್ಟಾಗಿಯೇ ಮಾತಾಡ್ತಿದ್ದಾರೆ, ಅವ್ರು ತಿಳ್ಕೊಳ್ಳೋದು ಆ ಥರ ಇದೆ ಅಷ್ಟೇ.
Ashwini gowda ಅವರಿಗೆ ಒಂದಿಷ್ಟು ಟಾರ್ಗೆಟ್ ಮಾಡಿ ಮಾತಾಡ್ತಾರೆ.
ಅದು ರಕ್ಷಿತಾ ಶೆಟ್ಟಿನ ಟಾರ್ಗೆಟೇ ಮಾಡ್ತಾ ಇದ್ದಾರೆ ಬೇಕಂದ್ಕೊಂಡು. ಹಾಗೆ
ಗಿಲ್ಲಿ ಅವ್ರ ಬಗ್ಗೆ ಏನಂತೀರಾ?
ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ, ಅವರು ಸಹ ರಿಯಲ್ ಆಗಿದ್ದಾರೆ.
ರಕ್ಷಿತ್ ಶೆಟ್ಟಿ ಫೈನಲ್ ಬರ್ತಾರಂತೀರಾ?
ಬರಬಹುದು ಅನ್ಸುತ್ತೆ, ಗೊತ್ತಿಲ್ಲ.
ಬಟ್ ಕಲಾವಿದರಿಗೆ ಒಂದು ಆರೋಪ ಮಾಡಿದ್ದಾರೆ, ಕಲಾವಿದರಿಗೆ ಕಾಲ್ ತೋರಿಸಿದ್ದಾರೆ, ಚಪ್ಪಲಿ ತೋರಿಸಿದ್ದಾರೆ ಅನ್ನೋ ಒಂದು ದೊಡ್ಡ ಆರೋಪ ಆಗಿದೆ ಅವ್ರ ಮೇಲೆ.
ಹಾಂ ಹಾಂ ಹಾಂ.
Rakshitha shetty ಅವರಿಗೆ ಕಲಾವಿದರಿಗೆ ಕಾಲ್ ತೋರಿಸಿದ್ದಾರೆ, ಚಪ್ಪಲಿ ತೋರಿಸಿದ್ದಾರೆ ಅನ್ನೋ ಒಂದು ದೊಡ್ಡ ಆರೋಪ ಇದೆ.
ಹಾಂ,
ನಿಜವಾಗ್ಲೂ ಆ ರೀತಿ ಅವಮಾನ ಮಾಡಿದ್ದಾರೆ ಅವರು.
ಮಾಡಿದ್ದಾರೆ ಅಂತ ಅನಿಸ್ತಾ ಇಲ್ಲ, ಯಾಕಂದ್ರೆ ಅವರು ಮಾತಾಡಿದ್ದಾರೆ, ಇವರು ಮಾತಾಡಿದ್ದಾರೆ, ಇಬ್ರು ಸಹ ಮಾತಾಡಿದ್ದಾರೆ.
ಇವತ್ತು kiccha sudeep ಸರ್ನು ಆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹೌದು. ಹಾಂ, ಎಸ್ ಕ್ಯಾಟಗರಿ ಅಂತ ಹೇಳಿದ್ದಾರೆ, ಅದು ತಪ್ಪಲ್ವ ಅವ್ರು ಹೇಳಿರೋದು?
ಬಟ್ ಇಡೀ ಕಲಾವಿದರನ್ನೇ ಅವಮಾನ, ತಾವು ಒಬ್ರು ಕಲಾವಿದರಾಗಿದ್ದಾರೆ ಈಗ.
ಹೌದು. ಹ್ಞೂ.
ಕಲಾವಿದರಿಗೆ ಅವಮಾನ ಮಾಡಿದಾರೆ ಅನ್ನೋ ಆರೋಪ ಹೊರಗಡೆನೂ ಟಾಕ್ ಕೇಳಿ ಬರ್ತಾ ಇದೆ.
ಹಾಂ
ಹೊರಗಡೆ ಬಂದ್ಮೇಲೆ ಅವ್ರಿಗೆ ನಾವು ಮಾತಾಡ್ಲೇಬೇಕನ್ನೋ ಥರದಲ್ಲಿ, ಚಿಕ್ಕ ಹುಡುಗಿ ಅನ್ನೋ ಥರದಲ್ಲಿ ಮಾತುಗಳು ಎಷ್ಟಿರ್ಬೇಕು ಅಷ್ಟೇ ಇರಬೇಕು, ಲಿಮಿಟ್ ಮೀರಿ ಹೋಗ್ತಾ ಇದೆ ಅನ್ನೋದು.
ಹಾಂ, ಹೌದು. ಲಿಮಿಟ್ ಮೀರೋ ಹಾಗೆ ಮಾಡಿದ್ರು, ಆ ಥರ ಲಿಮಿಟ್ ಮೀರಿದ್ದಾರೆ ಅಷ್ಟೇ ನಮ್ಗೆ ಅನ್ಸಿದಾಗೆ.
ಕ್ಷಮೆ ಕ್ಷಮೆ ಅನ್ನೋದು
ಕ್ಷಮೆ ಕೇಳಬಹುದು, ಸಣ್ಣವರು ಕೇಳ್ಬೋದು, ತೊಂದರೆ ಇಲ್ಲ. ಯಾಕಂದರೆ Ashwini gowda ತುಂಬ ನೋಡಿದ್ದಾರೆ, ಇವರು ಅಷ್ಟಿನ್ನು ನೋಡಿಲ್ಲ. ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಯಾರು ಚಿಕ್ಕವರಾಗೋದಿಲ್ಲ, ಯಾರು ಸಹ ದೊಡ್ಡವರಾಗೋದಿಲ್ಲ. Thank ಬರ್ತಾರೆ ಮತ್ತೆ ಗೊತ್ತಿಲ್ಲ, ನೋಡ್ಬೇಕು.
ಈ ಸಲ ಫೈನಲ್ ಬರ್ತಾರಂತೀರಾ? Thank you.
Thank you sir, all the best Rakshita.
ರಕ್ಷಿತ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ?
Thank
ಏನಾಗುತ್ತೆ ಅಂದರೆ ರಕ್ಷಿತಾ ಮತ್ತು ರಾಶಿಕಾ ಇರ್ತಾರೆ, ಅವ್ರದ್ದು ಲೆಟರ್ದು ಏನಾದರೂ ಇರುತ್ತಲ್ಲ, ಅವಾಗ ಅವಳು ಲೈಕ್ ಏನಂದರೆ ನಾನು ಕೊಡೋದೇ ಇಲ್ಲ ರಕ್ಷಿತಂಗೆ, because ಅವಳು ಕಂಡ್ರೆ ಇಷ್ಟ ಇಲ್ಲ, ಅವಳು ನನಗೆ ತುಂಬ ಬ್ಯಾಡಾಗಿ ಪೋಟ್ರೆ ಮಾಡಿದ್ದಾಳೆ, ಸೊ ನಾನು ಕೊಡಲ್ಲ ಕೊಡಲ್ಲ ಅಂತಾಳೆ.
yes.
ಇನ್ ಕೇಸ್ ಆ ಜಾಗದಲ್ಲಿ ರಿಷಾನೇ ಇದ್ದಿದ್ರೆ ಅವಳು ಆಬ್ವಿಯಸ್ಲಿ ಇದು ಮಾಡಿಬಿಟ್ಟು ಒಪ್ಪಂದ ಮಾಡಿಬಿಟ್ಟು ಇಲ್ಲ ಅವ್ರಿಗೆ ಕೊಡೋಣ ಅಂತ. ರಕ್ಷಿತಾ ಇರೋ ಕಾರಣನೇ ಅವಳು ಕೊಡ್ತಿಲ್ಲ. ಇನ್ನೊಂದರಲ್ಲಿ ಲೈಕ್ ಅವಳು ಮತ್ತು jhanvi ಇರ್ತಾರೆ. ಸೊ ಅವಳು ಹೇಳ್ತಾಳೆ ಲಾಸ್ಟಿಗೆ, ನೀನು ಇರೋಕ್ಕೋಸ್ಕರ ನಾನು ತ್ಯಾಗ ಮಾಡಿದ್ದು, ಇಲ್ಲಾಂದರೆ ಬೇರೆಯವ್ರ ಇದ್ದ ದಮ್ಮಯ್ಯ ದಪ್ಪಯ್ಯ ಅಂದರೂ ನಾನು ಮಾಡ್ತಿರ್ಲಿಲ್ಲ ಅಂತ.
ಇಲ್ಲಿ ಅಶ್ವಿನಿ ಅವರು ದೊಡ್ಡಸ್ತಿಗೆ ತೋರಿಸ್ಬೇಕಾಗಿತ್ತು Rakshitha shetty ಸಲುವಾಗಿ.
ಹಾಂ, ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತಾನೆ, ಅವಳು ಚಿಕ್ಕ ಹುಡುಗಿ ಅಲ್ಲ, ಅವಳಿಗೆಲ್ಲ ಗೊತ್ತಾಗುತ್ತೆ, ಅವರೂ ಫೇಕಾಗೇ ಆಡ್ತಿರೋದು.
ಚಿಕ್ಕ ಹುಡುಗಿ ಮಾತು ಏನಾದ್ರು ಅಂದಿದ್ದಾಳೆ.
ಸೊ ಫೈನಲಲ್ಲಿ I guess Kavya, Gilli, Rakshita, Dhanush ಬರ್ಬೋದು ಅನ್ಕೋತೀನಿ.
ಯಾರು ಇಷ್ಟ ಆಗ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ?
ನನಗೆ ರಕ್ಷಿತಾ ಇಷ್ಟ ಆಗ್ತಾರೆ.
ಏನಕ್ಕೆ?
ಅವ್ರು ಇದ್ದಿದ್ದಂಗೆ ರಿಯಲ್ ಆಗಿ ಮಾತಾಡ್ತಾರೆ, ಅದಕ್ಕೆ ಇಷ್ಟ ಆಗ್ತದೆ. ಅದನ್ನ ಬೇರೆಯವ್ರಿಗೆ ಕಷ್ಟ ಆಗ್ತದೆ ಅದು, ಹಾಗೆ ಅದಕ್ಕೆ ಇಷ್ಟ
ಬಟ್ ಯಾಕಂದ್ರೆ ಒಂದಿಷ್ಟು ಮಾತುಗಳು ಬೇಕಂತಾನೆ ಹೇಳ್ತಾ ಇದ್ದಾರೆ, ದೊಡ್ಡವರಿಗೆ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾ ಇದ್ದಾರೆ.
ಇಲ್ಲ. ಅವ್ರು ಕರೆಕ್ಟಾಗಿಯೇ ಮಾತಾಡ್ತಿದ್ದಾರೆ, ಅವ್ರು ತಿಳ್ಕೊಳ್ಳೋದು ಆ ಥರ ಇದೆ ಅಷ್ಟೇ.
Ashwini gowda ಅವರಿಗೆ ಒಂದಿಷ್ಟು ಟಾರ್ಗೆಟ್ ಮಾಡಿ ಮಾತಾಡ್ತಾರೆ.
ಅದು ರಕ್ಷಿತಾ ಶೆಟ್ಟಿನ ಟಾರ್ಗೆಟೇ ಮಾಡ್ತಾ ಇದ್ದಾರೆ ಬೇಕಂದ್ಕೊಂಡು. ಹಾಗೆ
ಗಿಲ್ಲಿ ಅವ್ರ ಬಗ್ಗೆ ಏನಂತೀರಾ?
ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ, ಅವರು ಸಹ ರಿಯಲ್ ಆಗಿದ್ದಾರೆ.
ರಕ್ಷಿತ್ ಶೆಟ್ಟಿ ಫೈನಲ್ ಬರ್ತಾರಂತೀರಾ?
ಬರಬಹುದು ಅನ್ಸುತ್ತೆ, ಗೊತ್ತಿಲ್ಲ.
ಬಟ್ ಕಲಾವಿದರಿಗೆ ಒಂದು ಆರೋಪ ಮಾಡಿದ್ದಾರೆ, ಕಲಾವಿದರಿಗೆ ಕಾಲ್ ತೋರಿಸಿದ್ದಾರೆ, ಚಪ್ಪಲಿ ತೋರಿಸಿದ್ದಾರೆ ಅನ್ನೋ ಒಂದು ದೊಡ್ಡ ಆರೋಪ ಆಗಿದೆ ಅವ್ರ ಮೇಲೆ.
ಹಾಂ ಹಾಂ ಹಾಂ
Rakshitha shetty ಅವರಿಗೆ ಕಲಾವಿದರಿಗೆ ಕಾಲ್ ತೋರಿಸಿದ್ದಾರೆ, ಚಪ್ಪಲಿ ತೋರಿಸಿದ್ದಾರೆ ಅನ್ನೋ ಒಂದು ದೊಡ್ಡ ಆರೋಪ ಇದೆ.
ಹಾಂ,
ನಿಜವಾಗ್ಲೂ ಆ ರೀತಿ ಅವಮಾನ ಮಾಡಿದ್ದಾರೆ ಅವರು.
ಮಾಡಿದ್ದಾರೆ ಅಂತ ಅನಿಸ್ತಾ ಇಲ್ಲ, ಯಾಕಂದ್ರೆ ಅವರು ಮಾತಾಡಿದ್ದಾರೆ, ಇವರು ಮಾತಾಡಿದ್ದಾರೆ, ಇಬ್ರು ಸಹ ಮಾತಾಡಿದ್ದಾರೆ.
ಇವತ್ತು kiccha sudeep ಸರ್ನು ಆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹೌದು. ಹಾಂ, ಎಸ್ ಕ್ಯಾಟಗರಿ ಅಂತ ಹೇಳಿದ್ದಾರೆ, ಅದು ತಪ್ಪಲ್ವ ಅವ್ರು ಹೇಳಿರೋದು?
ಬಟ್ ಇಡೀ ಕಲಾವಿದರನ್ನೇ ಅವಮಾನ, ತಾವು ಒಬ್ರು ಕಲಾವಿದರಾಗಿದ್ದಾರೆ ಈಗ.
ಹೌದು. ಹ್ಞೂ.
ಕಲಾವಿದರಿಗೆ ಅವಮಾನ ಮಾಡಿದಾರೆ ಅನ್ನೋ ಆರೋಪ ಹೊರಗಡೆನೂ ಟಾಕ್ ಕೇಳಿ ಬರ್ತಾ ಇದೆ.
ಹಾಂ
ಹೊರಗಡೆ ಬಂದ್ಮೇಲೆ ಅವ್ರಿಗೆ ನಾವು ಮಾತಾಡ್ಲೇಬೇಕನ್ನೋ ಥರದಲ್ಲಿ, ಚಿಕ್ಕ ಹುಡುಗಿ ಅನ್ನೋ ಥರದಲ್ಲಿ ಮಾತುಗಳು ಎಷ್ಟಿರ್ಬೇಕು ಅಷ್ಟೇ ಇರಬೇಕು, ಲಿಮಿಟ್ ಮೀರಿ ಹೋಗ್ತಾ ಇದೆ ಅನ್ನೋದು.
ಹಾಂ, ಹೌದು.
ಲಿಮಿಟ್ ಮೀರೋ ಹಾಗೆ ಮಾಡಿದ್ರು, ಆ ಥರ ಲಿಮಿಟ್ ಮೀರಿದ್ದಾರೆ ಅಷ್ಟೇ ನಮ್ಗನ್ಸಿದಾಗೆ.
ಕ್ಷಮೆ ಕ್ಷಮೆ ಅನ್ನೋದು
ಕ್ಷಮೆ ಕೇಳಬಹುದು, ಸಣ್ಣವರು ಕೇಳ್ಬೋದು, ತೊಂದರೆ ಇಲ್ಲ. ಯಾಕಂದರೆ Ashwini gowda ತುಂಬ ನೋಡಿದ್ದಾರೆ, ಇವರು ಅಷ್ಟಿನ್ನು ನೋಡಿಲ್ಲ. ಕ್ಷಮೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಯಾರು ಚಿಕ್ಕವರಾಗೋದಿಲ್ಲ, ಯಾರು ಸಹ ದೊಡ್ಡವರಾಗೋದಿಲ್ಲ. Thank ಬರ್ತಾರೆ ಮತ್ತೆ ಗೊತ್ತಿಲ್ಲ, ನೋಡ್ಬೇಕು.
ಈ ಸಲ ಫೈನಲ್ ಬರ್ತಾರಂತೀರಾ? Thank you.
Thank you sir, all the best Rakshita.
ರಕ್ಷಿತ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ?
Thank you. ಯಾರು ಇಷ್ಟ ಆಗ್ತಾರೆ?
ಯಾರು ಇಷ್ಟ ಆಗ್ತಾರಮ್ಮ ಕನ್ನಡ ಬಿಗ್ ಬಾಸ್?
ಸ್ಪಂದನ.
ಸ್ಪಂದನ.
ಏನಕ್ಕೆ
ಏಕೆ?
ಅವ್ರು ಚೆನ್ನಾಗಿ ಆಟ ಆಡ್ತಾರೆ ಅದಕ್ಕೆ.
ಆಟನೇ ಆಡ್ತಾ ಇಲ್ಲ ಅವರು.
ಆಡ್ತಾರಲ್ಲ.
ಆಡ್ತಾ ಇದ್ದಾರ?
ಸೈಲೆಂಟ್ ಸೈಲೆಂಟ್ ಆಗಿರ್ತಾರೆ.
ಹಾಂ, ಸೈಲೆಂಟಾಗಿ ಅಂದರೆ ಆಟ ಬಂದಾಗ ತೋರಿಸ್ತಾರಲ್ವಾ? ಹಾಂ, ಆಟ ಆಡೋದು ಅದಕ್ಕಿಷ್ಟ.
Ashwini gowda ಅವ್ರ ಬಗ್ಗೆ ಏನ್ ಹೇಳ್ತೀರಾ?
Ashwini gowda ಅವರು ಮಾತಾಡೋದು ಸರಿ ಇಲ್ಲ. ಹಾಂ.
ಸರಿಯಾಗಿ ಮಾತಾಡಲ್ಲ ಅಂದ್ರೆ ಎನಿಮಿನ ಅವರು ಸೈಲೆಂಟ್ ಅಂತಾರೆ Ashwini gowda ಅವರು?
ಯಾರು? ಅವರಾ?
ಬಿಗ್ ಬಾಸ್ ಮನೆಯಲ್ಲಿ ಎನಿಮಿನ ಅಥವಾ ಸೈಲೆಂಟ್?
ಎನಿಮಿ.
ಎನಿಮಿನ. ಬೇರೆ ಹೊರಗಡೆ ಎಲ್ಲ ಕನ್ನಡ ಪರ ಹೋರಾಟ ಮಾಡ್ಕೊಂಡು ಬಂದು ಮನೆಯಲ್ಲಿ ಹಂಗಿರೋದು ಸರಿನಾ ತಪ್ಪು?
ತಪ್ಪು.
ಈ ಸಲ ಯಾರು ಗೆಲ್ತಾರಂತೀರಾ?
ಅದು ಹೇಳಕ್ಕಾಗಲ್ಲ, ನೋಡಬೇಕು.
ನೋಡ್ಬೇಕು ಬಿಗ್ ಬಾಸ್. ಗಿಲ್ಲಿ ಅವ್ರ ಬಗ್ಗೆ ಏನಂತೀರಾ? ಗಿಲ್ಲಿ ಕಾವು ಕಾಮಿಡಿ ಇಷ್ಟ ಆಗ್ತಾ ಇದೆ ಅಂತೀರಾ?
ಹಾಂ, ಚೆನ್ನಾಗಿದೆ.
ಈ ಸಲ ಬಿಗ್ ಬಾಸ್ ಮನೆ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಏನಕ್ಕೆ ಅಮ್ಮ
ಇಲ್ಲಿ ಹಳ್ಳಿಯವರಲ್ವ, ಹಂಗಾಗಿ ತುಂಬ ಇಷ್ಟ. ಚೆನ್ನಾಗಿ.
ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಾಮಿಡಿನೇ ಮಾಡ್ತಾ ಇದ್ದಾರಾ ಅಥವಾ ಇರಿಟೇಷನ್ ಮಾಡ್ತಾ ಇದ್ದಾರಾ?
ಆ ಥರ ಏನಿಲ್ಲ, ಇರಿಟೇಷನ್ ಏನು ಮಾಡಲ್ಲ.
ಕಾವು ಅನ್ನೋ ಹೆಸರು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲ್ವ ಅವ್ರಿಗೆ?
ಮಾಡ್ತಾರಲ್ವ ಚೆನ್ನಾಗಿ ಪಾರ್ಟ್ಸ್.
ಬರೀ ಕಾವು ಕಾವು ಕಾವು, ಯಾವಾಗ ನೋಡಿದ್ರು ಕಾವು ಹಿಂದೆನೇ ಸುತ್ತೋದಾಯ್ತು.
ಎಲ್ಲಿ ಸುತ್ತಲ್ಲ ಅವರು.
ನೋಡಿದ್ರಲ್ವಾ, ಬರೀ ಎಲ್ಲರೂ ಅದೇ ಆರೋಪ ಇದೆ, ಕಾಮಿಡಿ ಮಾಡ್ತಾ ಇದ್ದಾರೆ, ಇಷ್ಟ ಆಗ್ತಾ ಇದ್ದಾರೆ.
ಕಾಮಿಡಿ ಮಾಡ್ತಾರೆ, ಚೆನ್ನಾಗೂ ಎಲ್ಲ ಇದು ಮಾಡ್ತಾರಲ್ವ ಅವರು.
ಬಟ್ ಹುಡುಗರ ಜೊತೆ ಜಾಸ್ತಿ ಮಾತಾಡಲ್ಲ. ಕಾವು ಬಿಟ್ರೆ ಅಶ್ವಿನಿ, ಅಶ್ವಿನಿ ಬಿಟ್ರೆ ರಿಷಿಕಾ, ಮೂವರ ಜೊತೆನ
ಎಲ್ಲರ ಜೊತೆನೂ ಇದು ಮಿಂಗಲ್ ಆಗ್ತಾರೆ ಅವರು.
ಈ ಸಲ ಫೈನಲ್ ಬರ್ತಾರಂತೀರಾ?
ಬರ್ತಾರೆ, ಅವರೇ ವಿನ್ ಆಗೋದು.
ಅವರೇ ವಿನ್ನರ್ ಆಗಾರ.
ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ?
Ashwini gowda,
ಅವರೇ ವಿನ್ ಆಗ್ಬೇಕಂತ ಆಸೆ.
Ashwini gowda ಅವ್ರ ಬಗ್ಗೆ ಏನು ಹೇಳ್ತೀರಾ?
Ashwini gowda
ಒಳ್ಳೆಯವರ ಬಿಗ್ ಬಾಸ್ ಮನೆಯಲ್ಲಿ?
ಒಳ್ಳೆಯವರೇ, ಒಳ್ಳೆಯವರೇ ಬಿಗ್ ಬಾಸ್ ಮನೇಲಿ ಅವರು.
ಮತ್ತೆ ಗಿಲ್ಲಿಗೆ ಎನಿಮೆ ಕಾಟ ಕಾಟ ಕೊಡ್ತಾ ಇದ್ದಾರೆ,
ಆ ಥರ ಏನಿಲ್ಲ, ಬಿಗ್ ಬಾಸ್ ಮನೆ ಅಂದರೆ ಹಂಗೆ ಅಲ್ವಾ, ಜಗಳ ಆಡಬೇಕು, ಒಂದಾಗಬೇಕು, ಎಲ್ಲ ಕಾಂಪಿಟೇಷನ್ ಕೊಡಲೇಬೇಕಲ್ವಾ.
ಜಗಳ ಆಡಬೇಕು ಒಂದಾಗಬೇಕು. ಗಿಲ್ಲಿ ಎಲ್ಲಿ ಕಾವ್ಯನ ಲವ್ ಮಾಡ್ತಾ ಇದ್ದಾನೆ ಅಥವಾ ರಿಷಿಕನ?
ಗೊತ್ತಿಲ್ವಲ್ಲ.
ಅಲ್ಲ, ಯಾರನ್ನೇ ಅವ್ರು ಜಾಸ್ತಿ?
ಕಾವ್ಯ,
ಕಾವ್ಯನೇ. ಒಳಗಡೆ ಲವ್ ಡವಿ ಆಟ ಸ್ಟಾರ್ಟ್ ಆಗಿದೆ.
ಕಾವ್ಯ ಅನ್ಸುತ್ತೆ.
ಕಾವ್ಯ.